ನಮಸ್ಕಾರ ಸ್ನೇಹಿತರೆ, ಮನೆಯಲ್ಲಿ ಇಬ್ಬರು ಅಕ್ಕ ತಮ್ಮ ಸೇರಿ ಗಂಟೆಗಟ್ಟಲೆ ಬಾಗಿಲು ಹಾಕಿಕೊಂಡಿದ್ದರೆ ಅವರು ಓದುತ್ತಿರಬಹುದು ಅಥವಾ ಏನೋ ಕೆಲಸ ಮಾಡ್ತಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಈ ಒಂದು ಊರಿನಲ್ಲಿ ಇಬ್ಬರು ಅಕ್ಕ ತಮ್ಮ ಸೇರಿ ಗಂಟೆಗಟ್ಟಲೆ ಬಾಗಿಲು ಹಾಕಿಕೊಂಡು ಎಂಥ ಕೆಲಸ ಮಾಡ್ತಿದ್ರು ಅಂತ ಗೊತ್ತಾ? ಅದನ್ನು ಕೇಳಿದರೆ ಒಂದು ಕ್ಷಣ ಬೆಚ್ಚಿ ಬೀಳ್ತೀರಾ. ಅದೇನು ಅಂತ ತಿಳಿಸ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಈ ಘಟನೆ ನಡೆದಿದ್ದು ಪುಣೆ ಸಿಟಿಲಿ. ಇಲ್ಲಿ ಸಂದೀಪ್ ಹಾಗೂ ಸುನೀತಾ ಎನ್ನುವ ಇಬ್ಬರು ಅಕ್ಕ ತಮ್ಮ ಇರ್ತಾರೆ. ಇವರು ತಾವು ದಿನಾಲು ಮಲಗುತ್ತಿದ್ದ ರೂಮ್ನಲ್ಲಿ ಗಂಟೆಗಟ್ಟಲೆ ರಾತ್ರಿ ಹೊತ್ತಲ್ಲಿ ರೂಮ್ ಲೈಟ್ ಹಾಕದೆ ಈ ಒಂದು ಕೆಲಸ ಮಾಡ್ತಿದ್ರು. ಇವರು ಮಾಡುತ್ತಿದ್ದ ಈ ಖತರ್ನಾಕ್ ಕೆಲಸ ನೋಡಿದ ಆ ಏರಿಯಾ ಜನ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಇಂಥ ಒಳ್ಳೆ ಥರ ಇದ್ದ ಹುಡುಗ ಹುಡುಗಿ ಈ ಥರ ಕೆಲಸ ಮಾಡ್ತಿದ್ದಾರೆ ಅಂತ. ನಿಜಕ್ಕೂ ಆ ಕೆಲಸ ಏನು ಅಂದರೆ, ಇವರು ಯಾವಾಗಲೂ ಮೊಬೈಲ್ ಫೋನ್ಗೆ ಅಂಟಿಕೊಂಡೇ ಇರ್ತಿದ್ರು. ಹಾಗೆ ಇವರು ಯಾರದೋ ಒಬ್ಬನ ಮಾತು ಕೇಳಿ ಒಂದು ಪ್ರಿಂಟಿಂಗ್ ಮಷಿನ್ ತಗೊಂಡು ಬರ್ತಾರೆ. ಹಾಗೆ ಕೋಟಾ ನೋಟು ಪ್ರಿಂಟ್ ಮಾಡೋದನ್ನು ಕಲ್ತಿರ್ತಾರೆ. ಹಾಗೆ ದಿನಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಪ್ರಿಂಟ್ ಮಾಡ್ತಿದ್ರು. ಆ ನೋಟುಗಳನ್ನು ಇವರು ಬರೀ ವಯಸ್ಸಾದವರ ಹತ್ತಿರ ಚಿಲ್ಲರೆ ಕೇಳುವ ನೆಪದಲ್ಲಿ ನೂರು ರೂಪಾಯಿ ಕೊಟ್ಟು ಅವರನ್ನು ಯಾಮಾರಿಸ್ತಿದ್ರು. ಹೀಗೆ ಒಂದು ದಿನ ಇವರು ಕೊಟ್ಟ ನೋಟು ಕೋಟಾ ನೋಟು ಅಂತ ಗೊತ್ತಾಗುತ್ತೆ. ಆಗ ಅಲ್ಲಿನ ಜನ ಅವರನ್ನು ಪೊಲೀಸ್ಗೆ ಹಿಡಿದು ಕೊಡ್ತಾರೆ. ಆಗ ಅವರು ಪ್ರಿಂಟ್ ಮಾಡುತ್ತಿದ್ದ ಪ್ರಿಂಟಿಂಗ್ ಮಷೀನ್ ಹಾಗೂ ಅವರ ಮೊಬೈಲ್ ಫೋನ್ ಹಾಗೆ ಅವರು ಇದ್ದ ಮನೆಯನ್ನು ಕೂಡ ಸೀಸ್ ಮಾಡ್ತಾರೆ. ಹಾಗೆ ಅವರನ್ನು ಕೂಡ ಅರೆಸ್ಟ್ ಮಾಡಿ ಹತ್ತು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಸ್ನೇಹಿತರೆ, ನಿಮಗೂ ಕೂಡ ಈ ಥರದ ಕೆಟ್ಟ ಕೆಲಸಗಳು ಕಂಡು ಬಂದರೆ ಮೊದಲು ಪೊಲೀಸ್ಗೆ ತಿಳಿಸಿ. ಹಾಗೆ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.